ದಿನಾಂಕ 5/6/2024ರಂದು ಲಿಂಗಸೂರು ಪಟ್ಟಣದ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘ, ತಾಲೂಕು ಆಡಳಿತ, ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಲಿಂಗಸೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಪ್ರಯುಕ್ತ ನಗರದ ನ್ಯಾಯಾಲಯದ ನೂತನ ಕಟ್ಟಡದ ಆವರಣ ಹಾಗೂ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಮತ್ತು ತಾಲೂಕಿನ ಉಪಕಾರ ಗೃಹದಲ್ಲಿ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ಅಂಬಣ್ಣ ಕೆ ಹಾಗೂ ಮಲ್ಲಪ್ಪ ಕೆ ಯರಗೋಳ, ಅಮರೇಶ್ ಯಾದವ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಲಿಂಗಸೂರು, ತಾಲೂಕು ಶಿಕ್ಷಣ ಅಧಿಕಾರಿ ಶ್ರೀ ಹುಂಬಣ್ಣ ರಾಠೋಡ್, ವಲಯ ಅರಣ್ಯಾಧಿಕಾರಿಗಳು ಶ್ರೀಮತಿ ವಿದ್ಯಶ್ರೀ, ತಾಲೂಕು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಬಾಲರಾಜ ಸಾಗರ್ ಮಾನಮಟ್ಟಿ ಹಾಗೂ ವೆಂಕೋಬ ಗುಡದನಾಳ, ಉಪಾಧ್ಯಕ್ಷರು ಬಸವಲಿಂಗಯ್ಯ ವಸ್ತ್ರದ್, ಆಶಿಕ್ ಅಹಮದ್, ಬಿ ಬಸವರಾಜ್, ಮುದುಕಪ್ಪ, ಆದಪ್ಪ ಯಾದವ್, ಶ್ರೀಶೈಲ ವಾಘಮೋರಿ, ನ್ಯಾಯಾಲಯದ ಸಿಬ್ಬಂದಿಗಳು ಮತ್ತು ವಕೀಲರು ಹಾಜರಿದ್ದು 900 ಸಸಿಗಳನ್ನು ನೆಡುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಮತ್ತು ಜುಲೈ 13ರಂದು ಕಾನೂನು ಅರಿವು ಕಾರ್ಯಕ್ರಮದ ನಿಮಿತ್ತ ಲೋಕ ಅದಾಲತ್ ಅನ್ನು ನಡೆಸಬೇಕೆಂದು ಹಾಗೂ ಪರಿಸರವನ್ನು ಸುರಕ್ಷಿತವಾಗಿ ಇಡಬೇಕೆಂದು ಹೇಳಿದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಲಿಂಗಸೂರು.
ಇದು ವಿಶ್ವ ಪರಿಸರ ದಿನಾಚರಣೆಯನ್ನ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಅಂತ ನಾವು ಆಚರಿಸ್ತಾ ಇದ್ದೇವೆ. ಇದು ನಾವು ಸುಮಾರು ದಿವಸದಿಂದ ಆಚರಿಸ್ತಾ ಇದ್ದೇವೆ, ಎಷ್ಟೋ ವರ್ಷಗಳ ಕಾಲದಿಂದ. ಆಚರಣೆ ಕೇವಲ ಆಚರಣೆಯಲ್ಲೇ ಉಳಿಬಾರದು, ಅದು ನಿಜವಾಗ್ಲೂ ಫ್ರೂಟ್ಫುಲ್ ಆಗಿರ್ಬೇಕು. ನಾವು ಯಾವುದೇ ಕೆಲಸ ಮಾಡಿದ್ರು ಅದಕ್ಕೊಂದು ಡೆಡಿಕೇಶನ್ ಅಂತ ಇರಬೇಕು, ಮತ್ತೆ ಅದು ಫ್ರೂಟ್ಫುಲ್ ಆಗಬೇಕು. ಈಗ ನಾವು ಇದೇ ವರ್ಷ ನಾವೆಲ್ಲ ಅನುಭವಿಸಿದ್ವಿ. ಇವತ್ತು ರಾಯಚೂರೇ ಅಂತಲ್ಲ, ಮೊದಲು ರಾಯಚೂರು ಈ ಕಡೆ ಎಲ್ಲ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ತುಂಬ ಹಾಟು, ಅಲ್ಲಿ ತುಂಬ ವೆದರ್ ಹಾಟ್ ಅಂತ ಇದ್ವಿ. ಈಗ ಹಂಗಿಲ್ಲ, ನಾನು ನೋಡಿದ್ದೇನೆ, ನಾನು ತುಮಕೂರು ಕಡೆಯಿಂದ ಬಂದದ್ದು. ಅಲ್ಲಿನೂ ಸಹ ಇದೇ ವೆದರ್ ಸೃಷ್ಟಿಯಾಗಿದೆ. ಇವತ್ತು ಎಲ್ಲಿ ಹೋದ್ರೂ ಕೂಡ ಎಲ್ಲ ಪ್ರದೇಶಗಳು ಬಿಸಿಲಿನಿಂದ ಈ ವರ್ಷ ತತ್ತರಿಸಿ ಹೋಗಿದೆ. ಯಾಕೆ ಹಿಂಗಾಗಿದೆ ಅಂತಂದ್ರೆ ನಮ್ಮ ಭೂಮಿ ಏನಿದೆ 33% ಕಂಪಲ್ಸರಿ ಫಾರೆಸ್ಟ್ ಇರಬೇಕು. 1/3 ಭೂಮಿ ಯಾವಾಗಲೂ ಫಾರೆಸ್ಟಿಂದ ತುಂಬಿರಬೇಕು. ಇವತ್ತೇನಾಗಿದೆ ಅಂದ್ರೆ 15% ಸಹ ನಮಗೆ ಫಾರೆಸ್ಟ್ ಉಳಿದಿಲ್ಲ. ಮನುಷ್ಯನ ದುರಾಸೆಗೆ ಫಾರೆಸ್ಟ್ ಎಲ್ಲ ನಾಶ ಆಗಿ ಹೋಗ್ಬಿಟ್ಟಿದೆ. ಈಗ ಅದಕ್ಕೆ ಈಗ ಆಗಿ ಹೋಗಿದ್ರ ಬಗ್ಗೆ ಚಿಂತೆ ಮಾಡಿ ಪ್ರಯೋಜನ ಇಲ್ಲ. ಇನ್ನು ಮುಂದೆ ಏನಾಗಬೇಕು ಅಂತ ನಾವು ನೋಡಬೇಕು. ನ್ಯಾಚುರಲ್ ಏನು ಫಾರೆಸ್ಟ್ ಇತ್ತು ಹಾಳು ಮಾಡಿಬಿಟ್ಟಿದ್ದೇವೆ. ನ್ಯಾಚುರಲ್ ಫಾರೆಸ್ಟನ್ನು ಮತ್ತೆ ನಮಗೆ ಅದೇ ಥರ ಸೃಷ್ಟಿ ಮಾಡೋಕ್ಕಾಗದೇ ಇರ್ಬೋದು. ಆದರೆ ಅಟ್ಲೀಸ್ಟು ನಮ್ಗೆ ಏನಂದ್ರೆ ಜೀವರಾಶಿಗಳು ಸರ್ವೈವ್ ಆಗೋಕ್ಕೆ ನಾವು ಏನು ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡಬೇಕು.
ಈಗ ಏನಂದ್ರೆ ಮುನ್ಸಿಪಾಲ್ಟಿ ನಾನು ಅನ್ಕೊಂತೀನಿ, ಕಟ್ಟಡ ಪರ್ಮಿಷನ್ ಏನ್ ಕೊಡ್ತಾರೆ, ಪ್ರತಿ ದಿವಸ ಎಷ್ಟು ಕಟ್ಟಡಗಳು, ಎಲ್ಲರೂ ಮನೆ ಕಟ್ಟೋದು ಒಂದು ಕನಸು, ಎಲ್ಲರೂ ಮನೆ ಕಟ್ತಾರೆ, ಒಬ್ಬೊಬ್ರು ಒಂದು ಕಟ್ಟಿದ್ರೆ ಒಬ್ಬೊಬ್ರು ಹತ್ತತ್ತು ಮನೆ ಕಟ್ತಾರೆ, ಕಾಂಪ್ಲೆಕ್ಸ್ ಕಟ್ತಾರೆ. ಅವ್ರಿಗೆ ಯಾವುದೇ ಕಟ್ಟಡವನ್ನ ಕಟ್ಟಲಿ ಕಂಪಲ್ಸರಿ ಒಂದು ಬಿಲ್ಡಿಂಗಿಗೆ 2 ಮರಗಳಾದ್ರೂ ಇರಬೇಕು ಅನ್ನೋ ಕಂಡೀಷನ್ ಅನ್ನ ಹಾಕ್ಬೇಕು. ಮರಗಳ ನಟ್ರೆ ಮಾತ್ರ ಅವರಿಗೆ ಪರ್ಮಿಷನ್, ಸಸಿಗಳನ್ನ ನೆಟ್ಟು ಬೆಳೆಸಿದ್ರೆ ಮಾತ್ರ ಅವ್ರಿಗೆ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡ್ಬೇಕು, ಕೊಡುವಂತ ಕಾಯ್ದೆ ರೂಲ್ಸ್ ಮಾಡಬೇಕು. ಅದು ಇದೆ ಅಂತ ನಾನು ವಿಚಾರಣೆ ಮಾಡಿದೆ, ಇದೆ ಅಂತ ಹೇಳಿದ್ರು. ಆದ್ರೂ ಮತ್ತೆ ಅಲ್ಲಿ ಯಾವ ಬಿಲ್ಡಿಂಗಲ್ಲೂ, ಹೊಸ ಬಿಲ್ಡಿಂಗಲ್ಲೂ ನನಗೆ ಮರಗಳು ಕಾಣಿಸ್ತಾ ಇಲ್ಲ. ಅದು ಹೇಗೆ ಪರ್ಮಿಷನ್ ಕೊಡ್ತಾ ಇದ್ದಾರೆ ಅದು ಗೊತ್ತಿಲ್ಲ. ಜನರು ಜಾಗೃತರಾಗಬೇಕು. ಇಲ್ಲದೆ ಹೋದ್ರೆ ಮುಂದೊಂದು, ಇವತ್ತು ನೋಡಿ ಹಿಂದೆ ನಾವು ಈಗ ಒಂದು 20 ವರ್ಷದ ಹಿಂದೆ ನಾವು ಯಾರು ಈ ತರ ವಾಟರ್ ಬಾಟಲ್ ಹಿಡ್ಕೊಂಡು ಅಡ್ಡಾಡ್ತಾ ಇರಲಿಲ್ಲ. ಎಲ್ಲಿ ಹೋದ್ರಲ್ಲಿ ನಮಗೆ ಶುದ್ಧವಾದ ಕುಡಿಯೋ ನೀರು ಸಿಗ್ತಿತ್ತು. ಇವತ್ತು ಎಲ್ಲರೂ ನಾವು ಮಿನರಲ್ ವಾಟರ್ಗೆ ಇದು ತಗೊಂಡು ಮಿನರಲ್ ವಾಟರ್ ಬಾಟ್ಲ್ ಇಟ್ಕೊಂಡೇ ಓಡಾಡಬೇಕು. ಮುಂದೊಂದು ದಿವಸ ನಾವು ಇದೇ ತರ ಡಿಫಾರೆಸ್ಟೇಷನ್ ಮಾಡ್ತಾ ಹೋದ್ರೆ, ಗಿಡ ಮರಗಳನ್ನ ಕೊಲ್ತಾ ಹೋದ್ರೆ ನಮಗೆ ಮುಂದೊಂದು ದಿವಸ ಈಗ ಈ ಬಿಸಿಲನ್ನು ತಡೆಯೋಕ್ಕಾಗಲ್ಲ. ಒಂದೇದ್ದು ಪ್ರಕೃತಿ ವಿಕೋಪ ಆಗುತ್ತೆ, ಎರಡನೇದ್ದು ಮತ್ತೆ ನಮ್ಗೆ ಅವಾಗ ಆಕ್ಸಿಜನ್ ಬಾಟ್ಲ್ ಅಂತಂದು ಒಂದೊಂದು ಬೆನ್ನಲ್ಲಿ ಇಟ್ಕೊಂಡು ಅಡ್ಡಾಡುವಂತ ಪರಿಸ್ಥಿತಿ ಬರ್ಬೋದು. ಮಧ್ಯದಲ್ಲಿ ಹೋಗುವಾಗ ನೀರು ಖಾಲಿ ಆದ್ರೆ ಸ್ವಲ್ಪ ಹೊತ್ತು ಬದುಕ್ಬೋದು ಮನುಷ್ಯ, ಒಂದ್ 2-3 ತಾಸು ಗಂಟೆ ತಡೆದು ಎಲ್ಲಾದ್ರೂ ನೀರು ತಗೊಂಡು ಕುಡಿಬೋದು. ಆಕ್ಸಿಜನ್ ಒಂದು ಸೆಕೆಂಡ್ ಸಿಕ್ಲಿಲ್ಲ ಅಂದ್ರೆ ಬದುಕಕ್ಕಾಗಲ್ಲ. ಅದು ಎಷ್ಟು ಹಾರಿಬಲ್ ಸಿಚುವೇಶನ್ ಬರ್ಬೋದು ಅಂತ ನಾವು ಇವತ್ತು ಕಲ್ಪನೆ ಮಾಡ್ಕೊಳ್ಬೇಕಾದಂತ ದಿನ ಆಗಿದೆ. ಅದಕ್ಕೆ ಎಲ್ಲರೂ ಕೂಡ ಏನ್ ಮಾಡ್ಬೇಕು, ಇವತ್ತಿನಿಂದ ಈ ಕ್ಷಣದಿಂದ ಈ ವರ್ಷ ಅನುಭವಿಸಿರೋ ಬಿಸಿಲು ಸಾಕು. ಇಷ್ಟು ದಿವಸ ನಮ್ಗೆ ಸೂರ್ಯ ಎಲ್ಲ ದೂರ ಇದ್ದಾರೆ ಅನ್ನಿಸ್ತಾ ಇತ್ತು. ಈ ವರ್ಷ ಬೇಸಿಗೆ ನೋಡಿದ್ರೆ ಸೂರ್ಯ ಅತ್ಯಂತ ನಮಗೆ ಸಮೀಪದಲ್ಲಿದ್ದಾರೆ ಅನ್ನೋ ಅನುಭವ ಆಗ್ತಾ ಇತ್ತು. ಅಕಸ್ಮಾತ್ ಏನಾದ್ರೂ ಇದು ನಮ್ದು ಏನಿದೆ ವೆದರು 60 ಡಿಗ್ರಿ ನಮ್ಗೆ ಹೀಟ್ ಆತ ನಮ್ಗೆ ಪ್ರೊಡ್ಯೂಸ್ ಆತಂದ್ರೆ ಯಾವ ಒಂದು ಜೀವರಾಶಿಯೂ ಕೂಡ ಈ ಭೂಮಿ ಮೇಲೆ ಉಳಿಯೋದಿಲ್ಲ. ಈಗ ಆಲ್ರೆಡಿ ಡೆಲ್ಲಿ 50 ತನಕ ಬಂದಿದೆ, ಇನ್ನು 10% ಆದ್ರೆ ಜೀವರಾಶಿಗಳ ನಾಶ ಆಗೋಗ್ಬಿಡ್ತದೆ. ಅದಕ್ಕೆ ನಾವು ಈಗಲಾದ್ರೂ ಎಚ್ಚೆತ್ಕೊಳ್ಳೇಬೇಕು. ನಮಗೂ ಸಹ ಕರ್ನಾಟಕ ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ಒಂದು ನಿನ್ನೆ ಒಂದು ಮಾಹಿತಿ ಬಂದಿದೆ. ಏನಂದ್ರೆ ನಮ್ಮ DLSAಗೆ ಮೀಟಿಂಗ್ ಕರೆದಿದ್ರು, ಅಲ್ಲಿ ಹೇಳಿದ್ದಾರೆ ಈ ವರ್ಷ ಮಳೆಗಾಲ ಮುಗಿಯೋ ತನಕ ಅಷ್ಟರೊಳಗೆ ಅಂತ ಹೇಳಿದ್ದಾರೆ. ಇವತ್ತು ನಮಗೆ ಒಂದು ಸಂತೋಷದ ವಿಷಯ ಅಂದ್ರೆ ನಮಗೆ ತಾಲೂಕಿನ ಎಲ್ಲಾ ಅಧಿಕಾರಿಗಳು, ಎಲ್ಲಾ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು, ಇನ್ಕ್ಲೂಡಿಂಗ್ ನಮ್ಮ ನ್ಯಾಯಾಲಯದ ಎಲ್ಲ ನ್ಯಾಯವಾದಿಗಳು ಮತ್ತು ನಮ್ಮ ಸ್ಟಾಫು, ನಮಗೆ ತಹಶೀಲ್ದಾರ್ ಆಗ್ಬೋದು, ನಮ್ಮ ಫಾರೆಸ್ಟ್ ಆಫೀಸರ್ಸ್ ಆಗ್ಬೋದು, ಮತ್ತು ಜೈಲ್ ಸೂಪರಿಂಟೆಂಡೆಂಟ್ ಆಗ್ಬೋದು, ಮತ್ತು ನಮ್ಮ CEO BO ಆಗ್ಬೋದು, CDPO ಆಗ್ಬೋದು, ಎಲ್ಲರೂ ಸಹ ಎಲ್ಲ ಇಲಾಖೆಯವರು ನಮಗೆ ಸಹಕಾರ ಮಾಡಿ ನಾವು ಒಂದೇ ದಿವಸದಲ್ಲಿ ಇವತ್ತು 900 ಗಿಡಗಳನ್ನು ಲಿಂಗಸೂರಲ್ಲಿ ನೆಟ್ಟಿದ್ದೇವೆ. ಇದು ನಮಗೆ ಹೆಮ್ಮೆಯ ವಿಷಯ. ಇದು ಇಲ್ಲಿಗೆ ನಿಲ್ಬಾರ್ದು. ಮತ್ತೆ ನಾವೊಂದು ಟೀಮ್ ವರ್ಕ್ ಅಂತ ಮಾಡ್ತಾ ಇದ್ದೇವೆ. ಬರೀ ಗಿಡಗಳನ್ನ ನಟ್ಬಿಟ್ಟು ಫೋಟೋ ತೆಗೆಸ್ಕೊಂಡ್ಬಿಟ್ಟು ಪೇಪರಿಗೆ ಹಾಕ್ಸ್ಬಿಟ್ಟು ಟಿವಿಯಲ್ಲಿ ಬಂದ್ಬಿಟ್ಟು ಇಲ್ಲಿಗೆ ಕ್ಲೋಸ್ ಆಗಬಾರ್ದು. ಅದರಿಂದ ನಮ್ಗೆ ಯಾವ ಪರ್ಪಸ್ ಸರ್ವೈವ್ ಆಗೋದಿಲ್ಲ.
ಅದಕ್ಕೆ ನಾವು ಒಂದು ಟೀಮ್ ವರ್ಕ್ ಅಂತ ಮಾಡ್ತಾ ಇದ್ದೀವಿ. ನಾವು ನೆಟ್ಟ ಗಿಡಗಳನ್ನ ಅವು ಚೆನ್ನಾಗಿ ಬೆಳೆದಿದ್ದಾವ ಅಂತ ವಾಚ್ ಮಾಡಬೇಕು. ಮತ್ತೆ ಪ್ರತಿ ದಿವಸ ನಾವು ಮಿನಿಮಮ್ ಒಂದು 100 ಗಿಡಗಳನ್ನ ಒಂದೊಂದು ಟೀಮ್ನವ್ರು, ಯಾಕಂದ್ರೆ ನಮಗೂ ಕೂಡ ನ್ಯಾಯಾಲಯದ ಕಲಾಪಗಳು ಕೆಲಸ ಎಲ್ಲ ಇರುತ್ತೆ, ಅದಕ್ಕೆ ಟೀಮ್ ವರ್ಕ್ ಮಾಡೋಣ ಅಂತ ಇವತ್ತು ವಕೀಲರ ಹತ್ರ, ನಮಗೆ ಸಂಬಂಧಪಟ್ಟ ತಾಲೂಕಿನ ಅಧಿಕಾರಿಗಳ ಹತ್ರ ಮಾತಾಡ್ಕೊಂಡಿದ್ದೀವಿ. ಎಲ್ಲರೂ ಸಹ ಒಪ್ಪಿದ್ದಾರೆ. ಒಂದು ಟೀಮ್ ವರ್ಕ್ ಅಂತ ಮಾಡಿಬಿಟ್ಟು ಒಬ್ಬರಿಗೆ 15 ದಿವಸಕ್ಕೆ ಒಮ್ಮೆ ಬರೋ ಹಾಗೆ ಮಾಡಿಬಿಟ್ಟು ಅವರು ಪ್ರತಿ ದಿವಸ ಅಟ್ಲೀಸ್ಟ್ ಒಂದು 100 ಗಿಡಗಳನ್ನ, ಸಸಿಗಳನ್ನಾದ್ರೂ ನಡಬೇಕು, ಮತ್ತೆ ನಟ್ಟ ಗಿಡಗಳು ಸರಿಯಾಗಿ ಬೆಳೀತಾ ಇವೆ ಅಂತ ಗಮನಿಸಬೇಕು ಅಂತಂದು ನಾವು ಟೀಮ್ ವರ್ಕ್ ಅಲ್ಲಿ ಕೆಲಸ ಮಾಡೋಣ ಅಂತ ಮಾತಾಡಿದ್ದೇವೆ. ಅದಕ್ಕೆ ಎಲ್ಲರದ್ದು ನಮಗೆ ಸಹಕಾರ ಸಿಕ್ಕಿದೆ. ಇದೇ ರೀತಿ ಪ್ರತಿ ತಾಲೂಕಲ್ಲೂ ಪ್ರತಿ ಡಿಸ್ಟಿಕಲ್ಲೂ ಕೂಡ ಎಲ್ಲರೂ ನಮ್ಗೆ ಇವತ್ತೇನಂದ್ರೆ ನಮಗೆ ನೋಡಿ, ಈಗ ನಾವು ಅನ್ನಕ್ಕೆ ಅನ್ನನೇ ತಿನ್ಬೇಕು, ಆಕ್ಸಿಜನ್ಗೆ ಆಕ್ಸಿಜನ್ನೇ ಬೇಕು, ನಮಗೆ ನೀರಿಗೆ ನೀರೇ ಬೇಕು, ಅದನ್ನ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಮತ್ತೆ ನಮಗೆ ಆಕ್ಸಿಜನ್ ನ್ಯಾಚುರಲ್, ಈಗ ನೋಡಿ ನಮ್ಗೆ ಶ್ರೀಮಂತಿಕೆ ಇದೆ, ಹಣ ಇದೆ ಅಂತ ಯಾವಾಗಲೂ AC ರೂಮಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ನ್ಯಾಚುರಲ್ ಆಗಿ ನಮಗೆ ತಂಪು ಗಾಳಿ ಇದ್ರೆ ಮಾತ್ರ ನಾವು ಸುಖವಾಗಿ ಬದುಕಕ್ಕೆ ಸಾಧ್ಯ. ಈ ವರ್ಷ ನೋಡಿದ್ರಿ AC ಇದ್ದವರು ಇದ್ರು, ಏನ್ AC ಇದ್ದವ್ರು ಭಾಳ ಸುಖವಾಗಿದ್ರ AC ರೂಮಲ್ಲಿ ಎಷ್ಟೊತ್ತು ಕೊಡೋಕ್ಕಾಗುತ್ತೆ, ಬೇರೆ ಕೆಲಸ ಕಲಾಪಗಳಿರಲ್ವಾ. ಮತ್ತೆ ಅದು ಗ್ಲೋಬಲ್ ವಾರ್ಮ್ ಅಂತ ಏನ್ ಹೇಳ್ತೇವ, ಇದು ಜಾಸ್ತಿ ಆಗ್ಬಿಟ್ಟಿದೆ ಗ್ಲೋಬಲ್ ವಾರ್ಮ್. ಇವತ್ತು ನಾವು ಈಗ ಓಡಾಡ್ತಾ ನೋಡ್ತಾ ಬರ್ತಾ ಇದ್ವಿ, ತುಂಬಾ ಮರಗಿಡಗಳು ಒಣಗಿದ್ವು. ಯಾಕೆ ಅಲ್ಲಿ ಬೋರ್ವೆಲ್ ಇದೆ, ನೀರು ಬಿಡ್ತಾ ಇದ್ದಾರೆ, ಆದ್ರೂ ಕೂಡ ಗಿಡಗಳು ಒಣಗಿದೆ. ಯಾಕೆಂದ್ರೆ ಮೇಲೆ ಹಾಕೋ ನೀರಿಗಿಂತ ನಮ್ಗೆ ಭೂಮಿ ಒಳಗೆ ನೀರಿಲ್ಲ. ಇವತ್ತು ಬೋರ್ವೆಲ್ ಕೊರ್ಸೋಕ್ ಹೋದ್ರೆ 1000 ಮೀಟರ್ ದೂರ ಹೋದ್ರೂ ಕೂಡ ನೀರ್ ಸಿಗ್ತಾ ಇಲ್ಲ. ಅದಕ್ಕೆ ನಾವು ನೀರನ್ನು ಸಹ ರೀಸೈಕಲ್ ಮಾಡ್ಲಿಕ್ಕೆ ಅದಕ್ಕೂ ಸಹ ಮುನ್ಸಿಪಾಲ್ಟಿಯವರು ವ್ಯವಸ್ಥೆ ಮಾಡಬೇಕು. ಏನ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಪರ್ಮಿಷನ್ ಕೊಡೋದು ಎಲ್ಲವನ್ನು ಗಮನಿಸ್ಬೇಕು. ಮನೆ ಮನೆಗೆ ಮರಗಳಿರ್ಬೇಕು, ಆಮೇಲೆ ಅಲ್ಲಿ ವಾಟರ್ ರೀಸೈಕಲ್ ಆಗೋ ಹಾಗೆ ವ್ಯವಸ್ಥೆ ಮಾಡಬೇಕು, ನೀರುಗಳು ಪೋಲಾಗದೆ ಇರೋ ಹಾಗೆ ನೋಡ್ಕೋಬೇಕು. ಮತ್ತೆ ನಗರದ ಸ್ವಚ್ಛತೆ, ನಾನು ಇಲ್ಲಿ ಬಂದು ಫಸ್ಟ್ ಡೇನೆ ಅಬ್ಸರ್ವ್ ಮಾಡಿದ್ದೇನೆ. ಯಾರು ತಪ್ಪು ತಿಳ್ಕೊಳ್ಬಾರ್ದು, ನಗರವನ್ನು ಖಂಡಿತವಾಗೂ ಸ್ವಚ್ಛವಾಗಿಟ್ಟಿಲ್ಲ. ಎಲ್ಲಿ ಅಂದ್ರೆ ಅಲ್ಲಿ ಕಸ ಬಿಸ ಹಾಕ್ತೀರಿ. ಇದರಿಂದ ಪ್ಲಾಸ್ಟಿಕ್ ಅಂತೂ ಎಲ್ಲಿ ಬೇಕಲ್ಲಿ ಬಿದ್ದಿದೆ. ಇದರಿಂದ ಆರೋಗ್ಯ ಕೆಡೋದು ನಿಮ್ದೇ. ಇಲ್ಲಿ ಮಾಸ್ಕಿಟೋಸ್ ಎಷ್ಟಿದೆ ಅಂದ್ರೆ ನಾವು ಎಷ್ಟು ಕಾಯಿಲ್ ಹಾಕಿದ್ರು ಕೂಡ ನಮ್ಗೆ ಮಾಸ್ಕಿಟೋಸ್ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಇದರಿಂದ ಕಾಯಿಲೆಗಳು ಜಾಸ್ತಿ ಆಗ್ತವೆ. ನಾವು ಎಲ್ಲಾ ನಗರಸಭೆ ಆಯ್ತು, ನಗರಸಭೆಯವ್ರು ದಿನ ಗಾಡಿ ಕಳಿಸ್ತಾರೆ, ಯಾರು ಹಾಕ್ತಾರೆ ಅದಕ್ಕೆ ಕಸ? ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಒಬ್ರು ಅದಕ್ಕೆ ಕಸ ಹಾಕಲ್ಲ, ಎಲ್ಲ ತಗೊಂಡ್ಬರ್ತಾರೆ, ರಸ್ತೆಗೆ ಬೀದಿಗೆ ಬಿಸಾಕ್ತಾರೆ. ನಿನ್ನೆ ನಾನು ಅದು ನೋಟಿಸ್ ಕೊಟ್ಬಿಟ್ಟು ಅದನ್ನ ಅಲ್ಲಿ ಬೀದಿಗೆ ಹಾಕಿದ್ದೆಲ್ಲ ಕಸವನ್ನು ಎತ್ತಿಸಿದ್ದೇವೆ. ಪಾಪ ಅವರು ಎಷ್ಟು ಸಾರಿ ಎತ್ತುತ್ತಾರೆ. ನೀವು ಜನರು ಜಾಗೃತಿ, ನಾನು ಜನರಿಗೆ ಹೇಳ್ತೇನೆ, ನನ್ನ ಮನವಿ ಇದು, ನೀವು ದಯವಿಟ್ಟು ನಿಮ್ಮ ಮನೆ ಒಳಗೆ ಹೇಗೆ ಸ್ವಚ್ಛತೆ ಇಟ್ಕೊಂತೀರೋ ಹೊರಗೂ ಸಹ ಸ್ವಚ್ಛತೆ ಇಟ್ಕೋಬೇಕು. ನಮ್ಮ ಊರು ಸ್ವಚ್ಛತೆ ಇದ್ರೆ ಮಾತ್ರ ನಾವು ಆರೋಗ್ಯವಾಗಿರಕ್ ಸಾಧ್ಯ. ನಮ್ಮ ಮನೆ ಒಳಗೊಂದು ಸ್ವಚ್ಛತೆ ಇಟ್ಕೊಂಡ್ಬಿಟ್ರೆ ಆಗಲ್ಲ, ನಮ್ಮ ಇಡೀ ಊರು ಸಹ ಸ್ವಚ್ಛವಾಗಿದ್ರೆ ಮಾತ್ರ ನಾವು ಚೆನ್ನಾಗಿ ಆರೋಗ್ಯಪೂರ್ಣವಾಗಿ ಬದುಕಕ್ ಸಾಧ್ಯ. ಮತ್ತು ನೀರನ್ನ ದಯವಿಟ್ಟು ಯಾರು ವೇಸ್ಟ್ ಮಾಡಬೇಡಿ. ಮತ್ತೆ ಮರಗಿಡಗಳ ಬೆಳೆಸೋ ಕಡೆ ದಯವಿಟ್ಟು ಎಲ್ಲರೂ ಗಮನ ಕೊಡಬೇಕು ಅನ್ನೋದು ನನ್ನ ಮನವಿ. ಮತ್ತೆ ಇನ್ನೂ ಒಂದು ಮುಖ್ಯವಾದ ವಿಷಯ ಹೇಳ್ಬೇಕಂತಂದ್ರೆ, ಈಗ ನಮ್ದು ಬರೋ ಇದರಲ್ಲಿ ನಮ್ಮ ನ್ಯಾಯಾಲಯದ ವಿಷಯದಲ್ಲಿ ಹೇಳ್ಬೇಕಂದ್ರೆ ಲೋಕ ಅದಾಲತ್ ಇದೆ 13ನೇ ತಾರೀಕು ಜುಲೈಗೆ. ದಯವಿಟ್ಟು ಅದ್ರ ಬಗ್ಗೆ ನಾನು ಆಲ್ರೆಡಿ ಈಗ ಒಂದ್ಸಲಿ ಪ್ರೆಸ್ ಮೀಟ್ ಕೊಟ್ಟಿದ್ದೇನೆ, ಹೇಳಿದ್ದೇನೆ. ಲೋಕ ಅದಾಲತ್ತಲ್ಲಿ ರಾಜಿ ಆಗುವಂತ ಪ್ರಕರಣಗಳನ್ನೆಲ್ಲ ದಯವಿಟ್ಟು ನ್ಯಾಯಾಲಯಕ್ಕೆ ಬಂದು ರಾಜಿ ಮಾಡಿಕೊಂಡು ಎಲ್ಲ ಸುಖ ಸಂತೋಷದಿಂದ ಸ್ನೇಹಗಳನ್ನ ಉಳಿಸಿಕೊಂಡು ಒಗ್ಗಟ್ಟಿನ ನೋಡಿ. ಬರ್ಬರ್ತಾ ದಿನಗಳು ನಾವು ಹಿಂದೆ ಎಣಿಸಿದಷ್ಟು ಸುಖಮಯವಾಗಿಲ್ಲ.
ಆಹಾರ ಧಾನ್ಯಗಳೆಲ್ಲ ಗಗನಕ್ಕೆ ರೇಟ್ ಏರಿ ಹೋಗ್ತಾ ಇದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಕೆಲವು ದೇಶಗಳಲ್ಲಿ ಎಷ್ಟೇ ದುಡ್ಡು ಕೊಡ್ತೇನೆ ಅಂದ್ರೂ ಇವತ್ತು ಆಹಾರ ಸಿಗ್ತಾ ಇಲ್ಲ. ಆ ಪರಿಸ್ಥಿತಿ ನಮಗೆ ಬರಬಾರ್ದು ಅಂದ್ರೆ ಈ ಹಣದ ಹುಚ್ಚನ್ನ ಬಿಟ್ಟು, ಆಸ್ತಿ ಪಾಸ್ತಿ ನೆಲ ಅನ್ನೋ ಹುಚ್ಚು ಬಿಟ್ಟು, ನಮ್ಮ ಸಹಜವಾದ ನಮ್ಗೆ ಬದುಕಕ್ಕೆ ಮೇನ್ ಏನ್ ಬೇಕು, ಬೇಸಿಕ್ ನೀಡು, ನೀರು ಬೇಕು, ಗಾಳಿ ಬೇಕು, ನಮಗೆ ಶುದ್ಧ ಆಹಾರ ಬೇಕು. ಇವು ಮೂರು ಇಲ್ಲದೆ ನಮ್ಗೆ ಏನ್ ಹಣ ಇದ್ರು ಏನ್ ಬಂಗಾರ ಇದ್ರು ಅದನ್ನ ತಿಂದು ಬದುಕಕ್ಕಾಗಲ್ಲ. ದಯವಿಟ್ಟು ಇದು ಪ್ರಕೃತಿ ಕೊಟ್ಟ ಕೊಡುಗೆ ನಮಗೆ, ಇದನ್ನ ಉಳಿಸ್ಕೊಳ್ಳೋ ಕಡೆ ಎಲ್ಲರೂ ಗಮನ ಕೊಡಿ ಅಂತ ನಾನು ಮಾಧ್ಯಮದವರ ಮೂಲಕ ಜನರಿಗೆ ತಲುಪಿಸುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ನನ್ನ ಮನವಿಯನ್ನು ದಯವಿಟ್ಟು ಜನತೆ ಅರ್ಥ ಮಾಡಿಕೊಂಡು ಇವತ್ತಿನಿಂದಲೇ ಈ ಕ್ಷಣದಿಂದಲೇ ನಿಮ್ಮ ಮನೆಯ ಮುಂದೆ ನೀವು ಮನೆ ಕಾಂಪೌಂಡಲ್ಲಂತೂ ಜಾಗ ಬಿಟ್ಕೊಂಡಿಲ್ಲ, ಕೊನೆಯ ಎಡ್ಜ್ ಎಲ್ಲಿಗೆ ಸಿಗುತ್ತೋ ಅಲ್ಲಿ ತನಕ ಬಿಲ್ಡಿಂಗ್ ಬೆಳೆಸ್ಕೊಂಡ್ಬಿಟ್ಟಿದ್ದೀರಾ, ಹೋಗ್ಲಿ ಆಗ ಹೋಗ್ಬಿಟ್ಟಿದೆ. ಈಗ ಅಟ್ಲೀಸ್ಟ್ ನಿಮ್ಮ ಕಾಂಪೌಂಡ್ ಹೊರಗಡೆ ಆದ್ರೂ ನೀವು ಗಿಡಗಳನ್ನ ನೆಟ್ಟು ಮರಗಳನ್ನ ಬೆಳೆಸ್ಕೊಂಡು ನೀವು ಉಸಿರಾಡಕ್ಕೆ ನಿಮ್ಗೊಂದು ಮರ, ನಿಮ್ಮ ಮನೆಗೆ ಒಂದು 4 ಮರ ಅಷ್ಟು ಬೆಳೆಸ್ಕೊಳ್ಳಿ ಅಂತ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಮ್ಮ TLS ವತಿಯಿಂದ ನಾವು ಯಾರೇ ಬಂದು ನಮಗೆ ಸಹಕಾರ ಮಾಡಿ ಮರ ಗಿಡಗಳ ಸಸಿಗಳನ್ನ ನೆಡಕ್ಕೆಂದ್ರೆ ನಾವು ರೆಡಿ ಇದ್ದೇವೆ. ಮತ್ತು ಇನ್ನೊಂದು ಮಾಧ್ಯಮದ ಮೂಲಕ ಒಂದು ನಾನು ರಿಕ್ವೆಸ್ಟ್ ಮಾಡ್ತೇನೆ ಫಾರೆಸ್ಟ್ ಅಧಿಕಾರಿಗಳಿಗೆ, ನಾವು ಗಿಡಗಳನ್ನ ನೆಡ್ಲಿಕ್ಕೆ ರೆಡಿ ಇದ್ದೇವೆ, ಸಸಿಗಳನ್ನ ನೆಡ್ಲಿಕ್ಕೆ ರೆಡಿ ಇದ್ದೇವೆ, ಬೆಳೆಸೋಕ್ಕೂ ರೆಡಿ ಇದ್ದೇವೆ. ದಯವಿಟ್ಟು ನಮಗೆ ಹೆಚ್ಚು ಹೆಚ್ಚು ಸಸಿಗಳನ್ನ ನೀವು ನಮ್ಮ ಲಿಂಗಸೂರು ತಾಲೂಕು TLSಗೆ ಸಪ್ಲೈ ಮಾಡಿದ್ರೆ ನಾವು ಖಂಡಿತವಾಗಿಯೂ ಇಲ್ಲಿ ಎಲ್ಲ ಅಧಿಕಾರಿಗಳೊಂದಿಗೆ ಸೇರಿಕೊಂಡು ನಾವು ಎಷ್ಟು ಮತ್ತೆ ಕಾಲೇಜ್ನವರು, ಸ್ಕೂಲ್ನವರು, ನಮಗೆ ಮಕ್ಕಳು ಎಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ. ನಾವು ಎಷ್ಟು ಸಾಧ್ಯ ಅಷ್ಟು ಸಸಿಗಳನ್ನ ನೆಟ್ಟು ಅವ್ನು ಬೆಳೆಸ್ಲಿಕ್ಕೆ ರೆಡಿ ಇದ್ದೇವೆ. ನಮಗೆ ಸರ್ಕಾರದಿಂದ ಹೆಚ್ಚು ಸಸಿಗಳನ್ನ ನಮಗೆ ಕೊಡಬೇಕು, ನಾವು ಅಷ್ಟು ಸಸಿಗಳನ್ನ ನೆಡ್ತೇವೆ ಅಂತ ನಾನು ಅವರಿಗೂ ಸಹ ನಮ್ಮ ಕಡೆಯಿಂದ ಒಂದು ವಿನಂತಿಯನ್ನು ಮಾಡಿಕೊಳ್ತೇನೆ.